Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. Ivathu friends, ನಾನು ಕೂದಲು ಯಾರಿಗೆಲ್ಲ ತುಂಬ ಸಿಕ್ಕಿದೆ, ತುಂಬ ಒರಟಾಗ್ಬಿಟ್ಟಿದೆ ಕೂದಲು, ನೈಸ್ ಆಗಬೇಕು ಅಂತ ಹೇಳ್ತಿರ್ತಾರೋ ಅಂಥವರಿಗೆಲ್ಲ ಯೂಸ್ ಆಗುತ್ತೆ ಒಂದು ಸೊಲ್ಯೂಷನ್ನ ತೊಗೊಬಂದಿದ್ದೀನಿ. ತುಂಬ ಒಳ್ಳೆ ರೆಮಿಡಿ ಅಂತ ಹೇಳ್ಬೋದು. ಸೊ ತಡ ಮಾಡಲ್ಲ, ಏನಂತ ತೋರಿಸ್ತೀನಿ ನೋಡಿ. ಸೊ ಆಲ್ಪ್ಸ್ ಅವರ flaxseed ಜೆಲ್ ಇದು. ಫ್ಲಾಕ್ಸೀಡ್ ಸೀಡ್ಸ್ ಏನಿದೆಯೋ ಅದರ ಒಂದು ಜೆಲ್, ಏನು ಅಗಸೆ ಬೀಜ ಅಂತ ಕರಿತೀವಲ್ಲ ಅದರ ಒಂದು ಜೆಲ್ ಅಂತ ಹೇಳ್ಬೋದು. ಸೊ ತುಂಬಾ ಒಳ್ಳೆಯದು, ಅದನ್ನು ಆರಾಮ್ಸೆ ನೀವು ಯೂಸ್ ಮಾಡ್ಬೋದು. ಹಾಗೆ ಫ್ರೆಂಡ್ಸ್, ಈ ಒಂದು ವಿಡಿಯೋವನ್ನು ನಾನು ಶೂಟ್ ಮಾಡಿ 3 ದಿನ ಆಗೋಯ್ತು. ಸೊ ಇವತ್ತು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ತಾಯಿ ರಾಜರಾಜೇಶ್ವರಿ ದೇವಿಯ ಉತ್ಸವ ನಡೀತಾ ಇತ್ತು, ತೇರಿನ ಉತ್ಸವ ನಡೀತಿತ್ತು. ನೋಡೋದಕ್ಕೆ ಫ್ರೆಂಡ್ಸ್ ಎರಡು ಕಣ್ಣು ಕೂಡ ಸಾಲೋದಿಲ್ಲ. ಸೊ ನಾನು ಆಲ್ರೆಡಿ ಶಾರ್ಟ್ಸ್ ವೀಡಿಯೋದಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿಲ್ಲ ಅನ್ನೋರು I cards ಬರುತ್ತೆ, ನೀವು ಅದರಲ್ಲಿ ನೋಡ್ಬೋದು. ರಾಜರಾಜೇಶ್ವರಿ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ. ಸೊ ನನ್ನ ಒಂದು ಖುಷಿಗೆ ರಾಜರಾಜೇಶ್ವರಿ ತಾಯಿನೇ ಕಾರಣ. ಸೊ ಸತ್ಯ ದೇವತೆ ಅಂತ ಹೇಳ್ಬೋದು. ತಾಯಿ ಬಗ್ಗೆ ಮಾತಾಡ್ತಾ ಇದ್ದರೆ ವಿಡಿಯೋ ಪೂರ್ತಿ ಕೂಡ ಮುಗ್ದೋಗ್ಬಿಡುತ್ತೆ. ಸೊ ನಮ್ಮ ಒಂದು ಟಾಪಿಕ್ಕಿಗೆ ಬಂದ್ಬಿಡೋಣ. ಸೊ ಇವತ್ತು ನಾನು ತುಂಬ ಹೇರು ತುಂಬ ಫ್ರೀಝಿಯಾಗಿದೆ, ಮತ್ತು ಏನು ತುಂಬ ಸಿಕ್ಕು ತುಂಬ ಒರಟಾಗ್ಬಿಟ್ಟಿದೆ ಅನ್ನೋರಿಗೆಲ್ಲ ಒಂದು ಒಳ್ಳೆ ಸೊಲ್ಯೂಷನ್ ಇದು. ಫಾರ್ ಎಕ್ಸಾಂಪಲ್, ನಾನೇ ಎಷ್ಟೋ ಸಲ ಅಂದ್ಕೊಂಡ್ಬಿಟ್ಟಿದ್ದೀನಿ, ಸೊ ಯಾಕಪ್ಪ ಇಷ್ಟು ಒಂದು ಉದ್ದ ಕೂದಲು ಬೆಳೆಸ್ದೆ, ಸಿಕ್ಕು ಅಂದರೆ ಸಿಕ್ಕು, ಸಿಕ್ಕು ಬಿಡ್ಸೋಕ್ಕಾಗಲ್ಲ, ಮೇಂಟೈನ್ ಮಾಡೋದಕ್ಕಾಗಲ್ಲ, ತುಂಬ ಒರಟಾಗ್ಬಿಟ್ಟೈತೆ, ಹೆಂಗಪ್ಪ ಮೇಂಟೈನ್ ಮಾಡೋದು, ಏನು ಮಾಡೋದು ಅಂತ ಸಾಕಷ್ಟು ಸರಿ ನಾನೇ ಅಂದ್ಕೊಂಡಿದ್ದೀನಿ. ಆ ನಂತರನೇ ಸಿಕ್ಕಿದ್ದು ಈ ಒಂದು ಸೊಲ್ಯೂಷನ್ ಆಲ್ಪ್ಸ್ ಅವರ ಈ ಒಂದು flaxseed ಸೀಡ್ಸ್ ಜೆಲ್ಲು. ಹಾಗೆ ಫ್ರೆಂಡ್ಸ್, ಒಂದು ಗಮನದಲ್ಲಿ ಇಟ್ಕೊಳ್ಳಿ, ಇದು ಯಾವುದೇ ಏನು ರೆಕಮೆಂಡೇಷನ್ ಮಾಡಿರೋ ಒಂದು ಅಥವಾ ಅಡ್ವರ್ಟೈಸ್ಮೆಂಟ್ಗಾಗಿ ಮಾಡ್ತಾ ಇರೋ ಒಂದು ವಿಡಿಯೋ ಅಲ್ಲ, ಇದು ನನ್ನ ಒಂದು ಓನ್ ಎಕ್ಸ್ಪೀರಿಯನ್ಸ್ ಅಷ್ಟೇ ನಾನು ಶೇರ್ ಮಾಡ್ಕೊತಾ ಇರೋದು. ಸೊ ಈ ಒಂದು ಆಲ್ಪ್ಸ್ ಅವರ flaxseed ಸೀಡ್ಸ್ ಜೆಲ್ನ ನಾನು ಬಳಸಿದೆ. ಫಸ್ಟು ಒಂದೇ ಒಂದು ವಾಶಿಗೆ ನನಗೆ ತುಂಬ ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಕ್ತು. ಕೂದಲು ಸ್ವಲ್ಪ ನೈಸ್ ಆಗ್ತಾ ಹೋಗ್ತು, ಮತ್ತು ಸಿಕ್ಕಂತೂ 99.9% ಕೂಡ ಕಮ್ಮಿ ಆಗೋಯ್ತು. ಸಿಕ್ಕೇ ಇರೋದಿಲ್ಲ ಕೂದಲಲ್ಲಿ, ಅಷ್ಟು ಚೆನ್ನಾಗಿ ನಾವು ಕೂದಲನ್ನ ಬಾಚ್ಕೊಬೋದು. ಸೊ ನನಗಂತೂ ಸಿಕ್ಕಾಪಟ್ಟೆ ಸಾಕಾಗ್ಬಿಟ್ಟಿತ್ತು, ಏನಪ್ಪ ಇಷ್ಟೊಂದು ಸಿಕ್ಕು ಮತ್ತು ಏನು ಫುಲ್ಲು ಒರಟಾಗ್ಬಿಟ್ಟಿದೆ. ಅದರಲ್ಲಂತೂ ಸಾನ್ವಿ ಬೇರೆ ಸಿಕ್ಕಾಪಟ್ಟೆ ಕೂದಲು ಎಳಿತಾನೇ ಇರ್ತಾಯಿದ್ಲು. ಹಾಗಾಗಿ ತುಂಬ ಬೇಜಾರಾಗ್ತಾಯಿತ್ತು. ಈಗ ಏನಂದರೆ ಉದ್ದ ಕೂದಲು ಬೆಳೆಸಿದ್ರೂ ಕೂಡ ಬೇಜಾರು, ಕಡಿಮೆ ಕೂದಲು ಇದ್ರೂ ಕೂಡ ಬೇಜಾರು, ಆ ರೀತಿ ಆಗ್ಬಿಟ್ಟಿತ್ತು ನನಗೆ. ಸೊ ಈ flaxseed ಸೀಡ್ಸ್ ಜೆಲ್ ಬಳಸಿದ ಮೇಲೆ ಇವಾಗ ಸ್ವಲ್ಪ ಪರವಾಗಿಲ್ಲ, ತುಂಬ ಚೆನ್ನಾಗಿ ಅದು ನೈಸ್ ಆಗ್ತಾ ಇದೆ. ಸೊ ನೀವು ಕೂಡ ಆರಾಮ್ಸೆ ಬಳಸ್ಬೋದು ಫ್ರೆಂಡ್ಸ್, ತುಂಬ ಒಳ್ಳೆ ಬೆಸ್ಟ್ ರಿಸಲ್ಟನ್ನು ಸಿಗುತ್ತೆ. ಸೊ ಮನೇಲಿ flaxseed ಸೀಡ್ ಜೆಲ್ ಮಾಡ್ಕೊಬೋದಲ್ಲ ಅಂತ ಹೇಳ್ಬೋದು, ಬಟ್ ಆದರೆ ಅಷ್ಟೊಂದು ಟೈಮ್ ಕೂಡ ಇರೋದಿಲ್ಲ. ಹಾಗೆಯೇ ನನಗೆ ಅದು ಕಂಫರ್ಟ್ ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಮಾಡ್ಕೊಂಡಿಲ್ಲ ನಾನು. ಆಲ್ಪ್ಸ್ ಅವ್ರದ್ದು ಏನೇ ಒಂದು ಕೆಮಿಕಲ್ಸ್ ಇಲ್ಲ ಇದರಲ್ಲಿ, ಕೂದಲಿಗೆ ಎಫೆಕ್ಟ್ ಆಗುತ್ತೆ ಅನ್ನೋ ಒಂದು ಯಾವುದೇ ಕೆಮಿಕಲ್ ಇಲ್ಲ. ಅದು ತುಂಬ ಫ್ರೆಂಡ್ಲಿ ಆಗಿದೆ ಕೂದಲಿಗೆ. ಅದು ಗ್ರೋ ಕೂಡ ಆಗುತ್ತೆ, ನಿಮಗೆ ಕೂದಲು ತುಂಬ ಚೆನ್ನಾಗೇ ಗ್ರೋತ್ ಆಗುತ್ತೆ, ತುಂಬ ಚೆನ್ನಾಗಿ ಬೆಳೆಯುತ್ತೆ. ಮತ್ತು ಏನು ಸಿಕ್ಕು ಮತ್ತು ಕೂದಲೆಲ್ಲ ಒಂಥರ ಏನು ಕೌಡು ಒಡೆದ್ಬಿಟ್ಟಿರುತ್ತೆ, ಎಲ್ಲ ಪುರ್ಲೆ ಪುರ್ಲೆ ಥರ ಕೌಡು ಅಂತ ಹೇಳ್ತಾರಲ್ಲ, ಕೌಡೆಲ್ಲ ಒಡೆದ್ಬಿಟ್ಟಿರುತ್ತೆ. ಕೂದಲು ಮುಂದಕ್ಕೆ ಮೂವ್ ಆಗ್ತಾನೇ ಇರೋದಿಲ್ಲ. ಮತ್ತು ತುಂಬ ಫುಲ್ಲು ಫ್ರೀಝಿ ಫ್ರೀಝಿ ಅನಿಸ್ತಾ ಇರುತ್ತೆ, ಸಿಕ್ಕು ಮತ್ತು ಒರಟು ಈ ರೀತಿ ಇರೋ ಕೂದಲು ಪೂರ್ತಿ ರಿಪೇರಿ ಆಗಿಬಿಡುತ್ತೆ. ಅದೊಂದು ಆಯಿಲ್ನ ನಾವು ಜೆಲ್ನ ಹಚ್ಕೊಂಬಿಟ್ರೆ ತುಂಬ ಚೆನ್ನಾಗಿ ರಿಪೇರ್ ಆಗುತ್ತೆ ಮತ್ತು ತುಂಬ ಚೆನ್ನಾಗಿ ಅದು ಹೀಲಿಂಗ್ ಮಾಡುತ್ತೆ. ಮತ್ತು ಯಾರಾದರೂ ಇದ್ದರೆ ನೀವು ಚೆನ್ನಾಗಿ ಅದನ್ನು ಬುಡಕ್ಕೆಲ್ಲ ಚೆನ್ನಾಗಿ ಹಚ್ಚಿಸ್ಕೊಂಡ್ರೆ ಇನ್ನೂ ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಯಾರೂ ಇಲ್ಲ ಅಂದರೆ ನೋ ಪ್ರಾಬ್ಲಮ್, ನಾನು ಇವಾಗ ಹಚ್ಕೊತಾ ಇದ್ದೀನಲ್ಲ ಅದೇ ರೀತಿ ನೀವು ಕೂಡ ಹಚ್ಕೊಬೋದು. ಸ್ವಲ್ಪ ಟೈಮ್ ತೊಗೊಳ್ಳಿ, ಸ್ವಲ್ಪ ಟೈಮ್ ತೊಗೊಂಡು ಏನು ಸ್ಮಾಲ್ ಅಮೌಂಟ್ ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀವು ಅದನ್ನು ಹಚ್ತಾ ಹೋಗಿ. ಎಲ್ಲ ಕೂದಲಿಗೆ ಪೂರ್ತಿ ಮೇಲ್ಗಡೆ ಫುಲ್ಲು ಎಲ್ಲ ಹಚ್ತಾ ಹೋಗಿ ನೀಟಾಗಿ ನೈಸಾಗಿ. ನೋಡಿ ನಾನು ಹಚ್ತಾ ಇದ್ದೀನಲ್ಲ ಅದೇ ರೀತಿ ನೀಟಾಗಿ ಹಚ್ಕೊಳ್ಳಿ. ಆಮೇಲೆ ಒಳಗಡೆ ಸ್ಕ್ಯಾಲ್ಪ್ ಏನಿದೆ ಅದರೊಳಗಡೆ ಎಲ್ಲ ನೀಟಾಗಿ ಹಚ್ಚಿ, ಮತ್ತು ಕೂದಲಿನ ತುದಿಗೂ ಕೂಡ ಹಚ್ಚೋದನ್ನ ಮರಿಬೇಡಿ. ನಿಮ್ಮ ಕೂದಲು ಗ್ರೋತ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ, ತುಂಬ ಚೆನ್ನಾಗಿ ನರಿಷ್ ಮಾಡುತ್ತೆ ಇದು, ತುಂಬ ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಸೊ ಚೆನ್ನಾಗಿ ಹಚ್ಕೊತಾ ಇದ್ದೀನಿ ನಾನಿವಾಗ. ಇದನ್ನು ಹಚ್ಕೊಂಬಿಟ್ಟು ಅಟ್ಲೀಸ್ಟ್ ಒಂದು 30 ನಿಮಿಷ ಇದನ್ನು ಬಿಟ್ಬಿಟ್ಟು ಆ ನಂತರ ನೀವು ಸ್ನಾನ ಮಾಡಿದ್ರೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಆರಾಮ್ಸೆ ನೀವು ಯಾವ ಶಾಂಪು ಯೂಸ್ ಮಾಡ್ತಿದ್ದೀರೋ ಅದೇ ಶಾಂಪನ್ನು ಹಾಕ್ಕೊಂಡು ನೀವು ಸ್ನಾನ ಮಾಡ್ಬೋದು. ಇದಕ್ಕೆ ಬೇರೆ ಸಪ್ರೇಟು ಶಾಂಪು ಎಲ್ಲ ತೊಗೊಬೇಕು ಏನೂ ಅವಶ್ಯಕತೆ ಇಲ್ಲ. ಫಸ್ಟಿಗೆ ನೀವು ನೀರಲ್ಲಿ ವಾಶ್ ಮಾಡ್ಕೊಂಬಿಡಿ. ನೀರಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡು ಆಮೇಲೆ ನೀವು ಯಾವ ಶಾಂಪು ಯೂಸ್ ಮಾಡ್ತೀರೋ ಅದೇ ಶಾಂಪನ್ನು ಹಚ್ಕೊಂಡು ಯೂಸ್ ಮಾಡ್ಬೋದು, ವಾಶ್ ಮಾಡ್ಬೋದು. ಇನ್ನೊಂದು ಮೇನ್ ಅಂದರೆ ಎಣ್ಣೆ ಹಾಕಿರಬಾರ್ದು ಕೂದಲಿಗೆ. ಎಣ್ಣೆ ಹಾಕಿಬಿಟ್ಟು ಆಮೇಲೆ ಜೆಲ್ನ ಅಪ್ಲೈ ಮಾಡ್ಕೊಬಾರ್ದು. ಎಣ್ಣೆ ಹಾಕ್ತೇನೆ ಕೂದಲಿಗೆ ಅಪ್ಲೈ ಮಾಡ್ಕೊಬೇಕು ಇದನ್ನು. ಹಾಗೆ ವೆಟ್ ಮಾಡಿಬಿಟ್ಟು, ಅಂದರೆ ಕೂದಲೇನಾದರೂ ತೇವ ಮಾಡಿಬಿಟ್ಟು ಹಚ್ಕೊಬೇಕಾ ಈ ಒಂದು ಜೆಲ್ನ ಅನ್ನೋದು ಏನು ನೆಸೆಸರಿ ಇಲ್ಲ. ವೆಟ್ ಮಾಡೋ ತೇವ ಮಾಡೋ ಅವಶ್ಯಕತೆ ಇಲ್ಲ. ಡ್ರೈ ಕೂದಲು ಏನಿದೆಯೋ ನಾರ್ಮಲಿ ಅದಕ್ಕೆ ನೀವು ಹಚ್ಕೊಬೇಕು, ತೇವ ಎಲ್ಲ ಮಾಡಬಾರ್ದು.
ಸೊ ಇವಾಗ ನಾನು ನೀಟಾಗಿ ಹಚ್ಕೊತಾ ಇದ್ದೀನಿ. ಸೊ ಹಚ್ಕೊಂಬಿಟ್ಟು ಒಂದು 30 ನಿಮಿಷ ಬಿಟ್ಬಿಟ್ಟು ಆಮೇಲೆ ಸ್ನಾನ ಮಾಡ್ತೀನಿ. ಸೊ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ, ಯೂಸ್ ಮಾಡಿ ನೋಡಿ. ಸೊ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ ನನಗೆ. ಸೊ ಮನೇಲಿ flaxseed ಜೆಲ್ನ ಮಾಡಬೇಕು, ತೋರಿಸಿ ನಾವು ಮಾಡ್ಕೊತೀವಿ ಅಂತ ಅನ್ನೋರು ನನಗೆ ಒಂದು 50 ಕಮೆಂಟ್ ಆದರೂ ಬಂದರೆ ನಾನು flaxseed ಜೆಲ್ನ ಮನೇಲೇ ಮಾಡಿ ತೋರಿಸ್ತೀನಿ. ಯಾಕಂದರೆ ಫ್ರೆಂಡ್ಸ್, ಸುಮ್ಮನೆ ನಾನು ಈ ವಿಡಿಯೋ ಮಾಡಿ ಹಾಕಿದ್ರೂ ಕೂಡ ವ್ಯೂಸ್ ಹೋಗಿಲ್ಲ, ನೋಡಿಲ್ಲ ಅಂತಂದರೂ ನನ್ನ ಒಂದು ಶ್ರಮಕ್ಕೂ ಕೂಡ ಪ್ರತಿಫಲ ಸಿಗೋದಿಲ್ಲ. ಹಾಗಾಗಿ ಟೈಮ್ ಕೂಡ ವೇಸ್ಟು, ಮತ್ತು ಈ ಕಡೆ ಪ್ರತಿಫಲ ಕೂಡ ಸಿಗಲಿಲ್ಲ ಅಂತ ಹೇಳಿದ್ರೆ ನನಗೂ ಕೂಡ ಒಂದು ಕಡೆ ಬೇಜಾರಾಗ್ಬಿಡುತ್ತೆ. ಸೊ ನಾನು ಕೂಡ ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಮನೆ ಕೆಲಸ ನೋಡಿಕೊಂಡು ನಾನು ಕೂಡ ಒಂದಷ್ಟು ಟೈಮ್ನ ಇಟ್ಕೊಂಡು ನಾನು ಮಾಡಬೇಕಾಗತ್ತೆ. ಸೊ ಹಾಗಾಗಿ ದಯವಿಟ್ಟು ಯಾರಿಗಾದ್ರೂ flaxseed ಸೀಡ್ಸ್ ಜೆಲ್ ಬೇಕು, ಮನೇಲೇ ಮಾಡ್ಕೊಬೇಕು ಅಂತ ಇದ್ದರೆ ನೀವು ಕಮೆಂಟ್ ಮಾಡಿ. ನಿಜಕ್ಕೂ ನಾನು ಮನೇಲಿ ತೋರಿಸಿ ಅದನ್ನು ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಸೊ ಇವಾಗ ನೀಟಾಗಿ ಕೂದಲಿಗೆಲ್ಲ ಅಪ್ಲೈ ಮಾಡ್ಕೊಂಡಿದ್ದೀನಿ. ಅಪ್ಲೈ ಮಾಡ್ಕೊಂಬಿಟ್ಟು ಇವಾಗ ಕೂದಲನ್ನ ನಾನಿವಾಗ ಗಂಟು ಕಟ್ಟಿ ಒಂದು 30 ನಿಮಿಷ ಬಿಟ್ಬಿಡ್ತೀನಿ. ಇದೇ ರೀತಿ 30 ನಿಮಿಷ ಬಿಟ್ಬಿಟ್ಟು ಆಮೇಲೆ ನಾನು ಸ್ನಾನವನ್ನು ಮಾಡಿಕೊಂಡು ಬಂದು ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಒಂದು ಹಾಫ್ ಆನ್ ಅವರ್ ಬಿಟ್ಟು ನಾನು ಸ್ನಾನವನ್ನು ಮಾಡ್ಕೊಂಡು ಬಂದಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಬೆಸ್ಟ್ ರಿಸಲ್ಟು ಸಿಕ್ಕಿದೆ. ಒಂದೇ ಒಂದು ವಾಶಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್, ನಾವು ಯೂಸ್ ಮಾಡಬೇಕಾ ಬೇಡವಾ ಅಂತ ಅನ್ನೋದು. ಅಷ್ಟು ಚೆನ್ನಾಗಿ ಅದು ರಿಸಲ್ಟನ್ನು ಕೊಡುತ್ತೆ. ಸೊ ತುಂಬ ಚೆನ್ನಾಗಿ ನೈಸ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಕೂದಲು ಕೂಡ ಏನು ಕೂಡ ಕ್ಲಮ್ಸಿ ಕ್ಲಮ್ಸಿ ಫ್ರೀಸ್ ಅಂತ ಅನಿಸೋದಿಲ್ಲ. ಮತ್ತು ತುಂಬ ಸಿಕ್ಕು ಕೂಡ ಇರೋದಿಲ್ಲ. ನೀವು ಆರಾಮ್ಸೆ ಕೈಯಲ್ಲೇ ಸಿಕ್ ಬಿಡಿಸ್ಬಿಡ್ಬೋದು. ಅಷ್ಟು ಚೆನ್ನಾಗಿ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಹಾಗೆಯೇ ಕೂದಲು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಫ್ರೆಂಡ್ಸ್. ಹಾಗೆಯೇ ಏನಂದರೆ ಮಕ್ಕಳಾದಮೇಲೆ ನಮ್ಮ ಒಂದು ಸೆಲ್ಫ್ ಕೇರಿಂಗನ್ನೇ ನಾವು ಮರ್ತು ಬಿಡ್ತೀವೇನೋ ಅಂತ ಅನ್ನಿಸ್ತಾ ಇತ್ತು. ಸೊ ಮಕ್ಕಳಾದ್ಮೇಲೆ ಅವರ ಒಂದು ಪಾಲನೆ ಪೋಷಣೆಯಲ್ಲೇ ಮುಳುಗೋಗ್ಬಿಟ್ಟಿರ್ತೀವಿ. ಸೊ ನಮ್ಮನ್ನ ನಾವು ನೋಡ್ಕೊಳ್ಳೋದೇ ಇಲ್ಲ. ಅಂದರೆ ನನಗೆ ಸಾಕಷ್ಟು ಫೀಲ್ ಆಗ್ತಾಯಿತ್ತು. ಏನಂದರೆ 2 ವರ್ಷ ಆಯಿತು ಅಂದ್ಕೊಳ್ಳಿ ಫ್ರೆಂಡ್ಸ್, ನೇಲ್ ಪಾಲಿಷ್ ಹಚ್ಕೊಂಡು ನಾನು 2 ವರ್ಷ ಆಯಿತು. ಲಾಸ್ಟ್ ಯಾವಾಗ ಅಂತ ಅಂದರೆ ನನ್ನ ಬರ್ತಡೇಗೆ ನಮ್ಮ ಮನೆಯವ್ರು ಹಚ್ಚಿದ್ದು ಅಷ್ಟೇ ಲಾಸ್ಟು. ನಾನು 2 ವರ್ಷದಿಂದ ಸಾನ್ವಿ ಪ್ರೆಗ್ನೆನ್ಸಿಯಿಂದ ಅವಳಿಗೆ ಇವಾಗ 1.5 ವರ್ಷ, ಇನ್ನೂ ಹಚ್ಕೊಂಡೇ ಇರಲಿಲ್ಲ ನಾನು. ನನಗೆ ಅನ್ನಿಸ್ತಾ ಇತ್ತು, ಸೊ ಏನಪ್ಪ ಇಷ್ಟು ಇದಾಗ್ಬಿಟ್ಟೆ ನಾನು, ಯೂಟ್ಯೂಬ್ ಬಿಟ್ಟರೆ ಮಕ್ಕಳು, ಮಕ್ಕಳು ಬಿಟ್ಟರೆ ಯೂಟ್ಯೂಬ್, ಈ ರೀತಿ ಆಗಿಬಿಡ್ತು ನನಗೆ ಜರ್ನಿ. ಹಾಗೆ ನಮಗೆ ಕೂಡ ಬೋರಿಂಗ್ ಅನಿಸ್ಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ಬೋರಿಂಗ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಈ ರೀತಿಯ ಸಣ್ಣ ಪುಟ್ಟ ವಿಷಯಗಳಲ್ಲಿ ಖುಷಿ ಪಡ್ತಾ ನಾವು ಜೀವನ ಸಾಗಿಸೋದೇ ನಮ್ಮ ಒಂದು ಜೀವನ.
ಹಾಗೆ ಈ ರೀತಿಯ ಸಣ್ಣ ಪುಟ್ಟ ವಿಷಯಗಳಿಂದನೇ ಜೀವನವನ್ನು ಸುಂದರವಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಒಂದೇ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಫ್ರೆಂಡ್ಸ್. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.